ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ 2026 ಜನವರಿ 25ರಂದು ರಥ ಸಪ್ತಮಿ ಬಂದಿದೆ. ಇದು ಬಹಳ ಅಪರೂಪ, ಬಹಳ ವಿಶೇಷ. ಇದು 100 ವರ್ಷಗಳಿಗೊಮ್ಮೆ ಬರುವ ಮಹಾಯೋಗ. ಈ ದಿನ ಸೂರ್ಯ ಭಗವಾನ್ ತನ್ನ 7 ಕುದುರೆಗಳ ರಥದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ ತನ್ನ ಪ್ರಯಾಣವನ್ನು ಮಾಡಿ ಈ ವಿಶ್ವಕ್ಕೆ ಪ್ರತ್ಯಕ್ಷ ದೇವ ಸೂರ್ಯ. ಆತ ಇಲ್ಲದೆ ಸೃಷ್ಟಿ ಇಲ್ಲ, ಜೀವ ಇಲ್ಲ. ಅಂತಹ ಸೂರ್ಯನಾರಾಯಣ ಮೂರ್ತಿ ಜನಿಸಿದ ಈ ರಥಸಪ್ತಮಿಯಂದು ಹಸುವಿಗೆ ಯಾವ ಆಹಾರ ನೀಡಿದರೆ ವರ್ಷವಿಡೀ ಒಳಿತಾಗುತ್ತದೆ. ಹೀಗೆ ಮಾಡಿದರೆ ಸಾಕು, ಕಡುಬಡವನಾದರೂ ಕುಬೇರನಾಗುತ್ತಾನೆ. ಇಂದು ಯಾವ ತಪ್ಪುಗಳನ್ನು ಮಾಡಬಾರ್ದು ಎಂಬ ವಿಷಯಗಳನ್ನು ಸಹ ತಿಳಿದುಕೊಳ್ಳೋಣ ಸ್ನೇಹಿತರೆ. ಪರಿಹಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವ ಮೊದಲು ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ನೀವು ನೀಡುವ ಒಂದು ಲೈಕ್ ನಮಗೆ ಬಹಳಷ್ಟು ಪ್ರೋತ್ಸಾಹ ನೀಡುತ್ತದೆ. ಅಲ್ಲದೆ ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸೂರ್ಯನಾರಾಯಣ ನಮಃ ಎಂದು ಭಕ್ತಿಯಿಂದ ಕಮೆಂಟ್ ಮಾಡಿ. ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ನೀವು ಕುಬೇರರಾಗಬೇಕೆಂದು ನಾವು ಹೃತ್ಪೂರ್ವಕವಾಗಿ ಬಯಸುತ್ತೇವೆ. ರಥಸಪ್ತಮಿ ಸೂರ್ಯನಾರಾಯಣ ಸ್ವಾಮಿಯ ಹಬ್ಬ. ಇದನ್ನು ಮಾಘ ಶುದ್ಧ ಸಪ್ತಮಿ ಎಂದು ಆಚರಿಸಲಾಗುತ್ತದೆ. ಈ ರಥಸಪ್ತಮಿಯ ದಿನದಂದು ಕೆಲವು ನಿಯಮಗಳನ್ನು ಸಹ ಕಡ್ಡಾಯವಾಗಿ ಪಾಲಿಸಬೇಕು. ಅವುಗಳೆಂದರೆ, ಈ ರಥಸಪ್ತಮಿಯ ದಿನದಂದು ನೆಲ್ಲಿಕಾಯಿಗಳನ್ನು ಮರದಿಂದ ಕೀಳಬಾರದು, ನೆಲ್ಲಿಕಾಯಿ ಉಪ್ಪಿನಕಾಯಿ ತಿನ್ನಬಾರದು. ರಥಸಪ್ತಮಿ ದಿನ ಕಪ್ಪು ಬಣ್ಣದ ಬಟ್ಟೆಗಳು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಕೂದಲು ಕತ್ತರಿಸುವುದು, ಉಗುರು ಕತ್ತರಿಸುವುದು ಮುಂತಾದ ಕೆಲಸಗಳನ್ನು ರಥಸಪ್ತಮಿಯ ದಿನ ಮಾಡಿದರೆ ದಾರಿದ್ರ್ಯ ಬರುತ್ತದೆ. ಅಷ್ಟೇ ಅಲ್ಲದೆ ಈ ರಥಸಪ್ತಮಿಯ ದಿನ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಬೆಳಿಗ್ಗೆ ಸೂರ್ಯೋದಯದ ಸಮಯಕ್ಕೆ ಏಳಬೇಕು. ಈ ದಿನ ಯಾವುದೇ ಪರಿಸ್ಥಿತಿಯಲ್ಲೂ ಸೂರ್ಯೋದಯ ಆಗುವವರೆಗೂ ಮಲಗಬಾರದು. ಸಾಮಾನ್ಯ ದಿನಗಳಲ್ಲಿ ನೀವು ತಡವಾಗಿದ್ದರೂ ಪರವಾಗಿಲ್ಲ, ಆದರೆ ಈ ರಥಸಪ್ತಮಿ ಒಂದೇ ದಿನ ಮಾತ್ರ ಸೂರ್ಯೋದಯಕ್ಕಿಂತ ಮುಂಚೆ ಅರುಣೋದಯ ಕಾಲದಲ್ಲಿ ಎದ್ದು ರಥಸಪ್ತಮಿ ಸ್ನಾನ ಮಾಡಬೇಕು. ಈ ದಿನ ಸೂರ್ಯೋದಯದ ನಂತರ ಏಳುವವರು ರಾಕ್ಷಸರಾಗಿ ಹುಟ್ಟುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ರಥಸಪ್ತಮಿಯ ಈ ದಿನ ಎಲ್ಲರೂ ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದು ಸ್ನಾನ ಮಾಡಿಕೊಳ್ಳಿ. ಅಲ್ಲದೆ ಇಂದು ಕೋಪವನ್ನು ನಿಯಂತ್ರಿಸಬೇಕು, ಕೆಟ್ಟ ಮಾತುಗಳನ್ನು ಆಡಬಾರದು, ದುಷ್ಟ ಆಲೋಚನೆಗಳನ್ನು ಮಾಡಬಾರದು. ಬಡತನ ಉಂಟಾಗುತ್ತದೆ, ಹಣದ ನಷ್ಟ ಉಂಟಾಗುತ್ತದೆ. ಅಲ್ಲದೆ ಇಂದು ಕಡ್ಡಾಯವಾಗಿ ಹಾಲನ್ನು ಉಕ್ಕಿಸಬೇಕು. ಹೀಗೆ ಉಕ್ಕಿಸುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತದೆ. ಇಂದು ಹಾಲು ಉಕ್ಕಿಸದಿದ್ದರೆ ಅವರ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ನೆಲೆಸುತ್ತಾಳೆ. ಆದ್ದರಿಂದ ರಥಸಪ್ತಮಿಯ ದಿನದಂದು ಎಲ್ಲರೂ ಕಡ್ಡಾಯವಾಗಿ ಈ ನಿಯಮಗಳನ್ನು ಪಾಲಿಸಿ. ಅವರಿಗೆ ಸೂರ್ಯನ ಅನುಗ್ರಹ ವಿಶೇಷವಾಗಿ ಲಭಿಸುತ್ತದೆ. ಏಕೆಂದರೆ ಸೂರ್ಯನು ನಮಸ್ಕಾರ ಪ್ರಿಯನು. ಪೂಜೆಗಳು ಏನೂ ಅಗತ್ಯವಿಲ್ಲ. ಭಕ್ತಿ ಶ್ರದ್ಧೆಗಳಿಂದ ಅವನಿಗೆ ನಮಸ್ಕರಿಸಿದರೆ ಸಾಕು, ಅವನು ಅನುಗ್ರಹವನ್ನು ತೋರಿಸುತ್ತಾನೆ. ಆದ್ದರಿಂದ ರಥಸಪ್ತಮಿಯ ದಿನ ಎಲ್ಲರೂ ಸೂರ್ಯನಿಗೆ ಆರ್ಘ್ಯವನ್ನು ಬಿಡಿ, ಆದಿತ್ಯ ಹೃದಯ ಪಾರಾಯಣ ಮಾಡಿ. ನಿಮಗೆ ಸಾಧ್ಯವಾಗದಿದ್ದರೆ ಕನಿಷ್ಠ ಸೂರ್ಯನನ್ನು ನೋಡುತ್ತಾ ಒಂದು ನಮಸ್ಕಾರ ಮಾಡಿ, ಉತ್ತಮ ಆರೋಗ್ಯ ಲಭಿಸುತ್ತದೆ. ಗೋವನ್ನ ರಥಸಪ್ತಮಿಯ ದಿನದಂದು ಪೂಜಿಸುವುದು ಎಂದರೆ ಸಾಕ್ಷಾತ್ ಸೂರ್ಯನಾರಾಯಣ ಮೂರ್ತಿಯನ್ನು ಪೂಜಿಸುವುದು.
ರಥಸಪ್ತಮಿ ದಿನದಂದು ಸೂರ್ಯನು ತನ್ನ ದಿಕ್ಕನ್ನು ಬದಲಾಯಿಸುತ್ತಾನೆ. ಸೂರ್ಯನು ಆರೋಗ್ಯ ಪ್ರದಾತ, ಅವನಿಗೆ ಅತ್ಯಂತ ಇಷ್ಟವಾದ ಪ್ರಾಣಿ ಗೋವು. ಆದ್ದರಿಂದ ರಥಸಪ್ತಮಿಯ ದಿನದಂದು ಮಾಡುವ ಸೇವೆ ನೇರವಾಗಿ ಆದಿತ್ಯನಿಗೆ ತಲುಪುತ್ತದೆ. ಈ ರಥಸಪ್ತಮಿ ದಿನದಂದು ಬೆಳಿಗ್ಗೆಯಿಂದ ಸಂಜೆ 6 ಗಂಟೆಯ ಒಳಗೆ ನಿಮಗೆ ಎಲ್ಲಿ ಗೋವು ಕಂಡರೂ ಸರಿ, ಅದು ನಿಮ್ಮ ಮನೆಯ ಮುಂದೆ ಇರಬಹುದು ಅಥವಾ ಯಾವುದೇ ಗೋಶಾಲೆಯಲ್ಲಿರಬಹುದು ಅಥವಾ ರಸ್ತೆಯ ಮೇಲೆ ಇರಬಹುದು. ಆ ಗೋವಿನ ಹತ್ತಿರ ಹೋಗಿ ಈ ದಿನ ನೀವು ಕೆಲವು ಕೆಂಪು ಬಣ್ಣದ ಪದಾರ್ಥಗಳನ್ನು ಹಸುವಿಗೆ ತಿನ್ನಿಸಬೇಕು. ಸೂರ್ಯದೇವರಿಗೆ ಕೆಂಪು ಬಣ್ಣ ಎಂದರೆ ಪ್ರಾಣ. ಅದಕ್ಕಾಗಿಯೇ ರಥಸಪ್ತಮಿ ದಿನದಂದು ಕೆಂಪು ಪದಾರ್ಥಗಳನ್ನು ಗೋಮಾತೆಗೆ ಅರ್ಪಿಸುವುದರಿಂದ ಸೂರ್ಯನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಕಟಾಕ್ಷವೂ ಲಭಿಸುತ್ತದೆ. ನೀವು ಹತ್ತಿರ ಹೋಗಿ ನಮಸ್ಕರಿಸಿ ಕೆಂಪು ಟೊಮೊಟೊಗಳು ಅಥವಾ ಸೇಬು ಹಣ್ಣು ಅಥವಾ ದಾಳಿಂಬೆ ಬೀಜಗಳು ಅಥವಾ ಕೆಂಪು ಬಣ್ಣದ ಗೆಣಸುಗಳಂಥವುಗಳನ್ನು ತಿನ್ನಿಸಿ. ನೀವು ನಿಮ್ಮ ಕೈಗಳಿಂದ ಆ ಕೆಂಪು ಹಣ್ಣುಗಳನ್ನು ಅಥವಾ ತರಕಾರಿಗಳನ್ನು ತಿನ್ನಿಸುವಾಗ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಕಷ್ಟಗಳನ್ನು ಹೇಳಿಕೊಳ್ಳಿ. ಹಸು ತಿನ್ನುವಾಗ ಅದರ ಮುಖದ ಕಡೆಗೆ ನೋಡುತ್ತಾ ಅದನ್ನು ಸೃಷ್ಟಿಸುತ್ತಿರಬೇಕು. ಹೀಗೆ ತಿನ್ನಿಸಿದ ನಂತರ ನೀವು ಮಾಡಬೇಕಾದ ಅತಿ ಮುಖ್ಯವಾದ ಕೆಲಸವೊಂದು ಮಾತು ಹೇಳುವುದು. ಹೌದು, ಆ ಗೋಮಾತೆಯ ಕಡೆಗೆ ನೋಡುತ್ತಾ 11 ಬಾರಿ ಭಕ್ತಿಯಿಂದ ನಮೋ ಭಗವತೆ ಗೋಮಾತೆ ನಮಃ ಎಂಬ ಮಂತ್ರವನ್ನು ಪಠಿಸಿ. ಈ ಮಂತ್ರವು ಸಾಮಾನ್ಯವಾದದ್ದಲ್ಲ, ಇದರಲ್ಲಿ ದೇವರ ನಾಮವಿದೆ, ಗೋಮಾತೆಯ ನಾಮವಿದೆ. ಈ ನಾಮ ಸ್ಮರಣೆ ಮಾಡುವಾಗ ನಿಮ್ಮ ಹೃದಯದಲ್ಲಿ ಒಂದು ರೀತಿಯ ಪ್ರಶಾಂತತೆ ಉಂಟಾಗುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ವಂಶದಲ್ಲಿರುವ ಪಿತೃದೋಷಗಳಿದ್ರೆ ಅವು ಸಹ ನಿವಾರಣೆಯಾಗುತ್ತವೆ. ಜಾತಕದಲ್ಲಿ ಕುಜ ದೋಷವಿದ್ರೂ ಸೂರ್ಯಗ್ರಹ ದೋಷವಿದ್ರೂ ಈ ಮಂತ್ರದಿಂದ ಶಾಂತಿ ದೊರೆಯುತ್ತದೆ. ಆದ್ದರಿಂದ ಈ ರಥಸಪ್ತಮಿಯ ದಿನ ನೀವು ಗೋವಿಗೆ ಕೆಂಪು ಪದಾರ್ಥಗಳನ್ನು ತಿನ್ನಿಸಿ ಈ ಮಂತ್ರವನ್ನು ಪಠಿಸಿ. ನಿಮಗೆ 7 ತಲೆಮಾರುಗಳವರೆಗೂ ಅಕ್ಷಯ ಐಶ್ವರ್ಯವು ಸಿದ್ಧಿಸುತ್ತದೆ. ಐಶ್ವರ್ಯ ಎಂದರೆ ಕೇವಲ ಹಣ ಮಾತ್ರವಲ್ಲ, ಉತ್ತಮ ಆರೋಗ್ಯ, ಸದ್ಗುಣವಂತ ಸಂತಾನ, ಮನೆಯಲ್ಲಿ ಜಗಳಗಳಿಲ್ಲದ ಪ್ರಶಾಂತತೆ, ಗೌರವ, ಇವೆಲ್ಲವೂ ಐಶ್ವರ್ಯವೇ. ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಹಣಕ್ಕೆ ಎಂದಿಗೂ ಕೊರತೆಯಾಗುವುದಿಲ್ಲ. ಸಾಲದ ಬಾಧೆಗಳಿಂದ ಬಳಲುತ್ತಿರುವವರು ರಥಸಪ್ತಮಿಯ ದಿನ ತಪ್ಪದೇ ಹಸುವಿಗೆ ತಿನ್ನಿಸಿ ಸಾಲ ತೀರಿಸುವ ಮಾರ್ಗಗಳು ನಿಮಗೆ ಕಾಣಿಸುತ್ತವೆ. ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಹಸುವನ್ನು ಸ್ಪರ್ಶಿಸಿ ನಮಸ್ಕರಿಸುವುದರಿಂದ ಹಸುವಿನಿಂದ ಬರುವ ಸಕಾರಾತ್ಮಕ ಕಂಪನವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದೇ ರೀತಿ ಬಹಳ ದಿನಗಳಿಂದ ಈಡೇರದ ಆಸೆಗಳನ್ನು ಹೊಂದಿರುವವರು ಇಂದು ಆಹಾರ ನೀಡಿದ ನಂತರ ಗೋಮಾತೆಯ ಕಿವಿಯಲ್ಲಿ ತಮ್ಮ ಆಸೆಯನ್ನು ಹೇಳಿಕೊಂಡ್ರೆ ಅದು ನೇರವಾಗಿ ಆ ಪರಮಾತ್ಮನನ್ನು ತಲುಪುತ್ತದೆ. ರಥಸಪ್ತಮಿ ವರ್ಷಕ್ಕೊಮ್ಮೆ ಬರುವ ಒಂದು ದೊಡ್ಡ ಹಬ್ಬ.
ಅಂತಹ ದಿನದಂದು ಗೋಮಾತೆಯನ್ನು ನಿರ್ಲಕ್ಷಿಸಬೇಡಿ. ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಗೋವುಗಳಿದ್ರೆ ನೋಡಿ ಅಥವಾ ಯಾವುದಾದರೂ ಗೋಶಾಲೆಗೆ ಹೋಗಿ ನಿಮ್ಮ ಕರ್ತವ್ಯದಂತೆ ಕೆಲವು ಕೆಜಿ ಟೊಮೊಟೊಗಳನ್ನು ಅಥವಾ ಹಣ್ಣುಗಳನ್ನು ಖರೀದಿಸಿ ನೀಡಿ. ನೀವು ನೀಡುವ ಆ ಸಣ್ಣ ಆಹಾರವು ಹಸುವಿನ ಹಸಿವನ್ನು ನೀಗಿಸುವುದಲ್ಲದೆ ನಿಮ್ಮ ಜೀವನದಲ್ಲಿರುವ ಕತ್ತಲೆಯನ್ನು ದೂರ ಮಾಡಿ ಸೂರ್ಯನ ಬೆಳಕಿನಂತಹ ಪ್ರಕಾಶವನ್ನು ತುಂಬುತ್ತದೆ. ಹಸುವಿನ ಕಣ್ಣುಗಳಲ್ಲಿರುವ ಕರುಣೆಯು ನಮ್ಮನ್ನು ಅನೇಕ ಅಪಾಯಗಳಿಂದ ಕಾಪಾಡುತ್ತದೆ. ಆದ್ದರಿಂದ ರಥಸಪ್ತಮಿಯಂದು ಮರೆಯದೆ ಹಸುವಿಗೆ ಕೆಂಪು ಬಣ್ಣದ ತರಕಾರಿಗಳನ್ನು ಅಥವಾ ಹಣ್ಣುಗಳನ್ನು ತಿನ್ನಿಸಿ ಸಕಲ ಶುಭಗಳನ್ನು ಪಡೆದು ಸಂತೋಷದಿಂದ ಜೀವಿಸಿ. ರಥಸಪ್ತಮಿ ದಿನ ಎಕ್ಕದ ಎಲೆಗೆ ಕೂಡ ತುಂಬ ಪ್ರಾಮುಖ್ಯತೆ ಇದೆ. ರಥಸಪ್ತಮಿಯ ದಿನ ತಲೆ, ಭುಜ ಮತ್ತು ಕತ್ತು, ಪಾದ ಸೇರಿದಂತೆ ದೇಹದ ವಿವಿಧ ಭಾಗಗಳಲ್ಲಿ ಎಕ್ಕದ ಎಲೆಯಿಟ್ಟು ಸ್ನಾನ ಮಾಡಿ ಸೂರ್ಯನ 108 ಹೆಸರುಗಳನ್ನು ಉಚ್ಚರಿಸಿ ಸೂರ್ಯ ನಮಸ್ಕಾರವನ್ನು ಮಾಡುವ ಪದ್ಧತಿ ಇದೆ. ಒಂದು ವೇಳೆ 108 ನಾಮಗಳನ್ನು ಪಠಿಸಲು ಸಾಧ್ಯವಾಗದಿದ್ದರೆ ಸೂರ್ಯನ 12 ನಾಮಗಳನ್ನು ಜಪಿಸಿ ನಮಸ್ಕಾರ ಮಾಡಬಹುದು. ಸ್ನಾನದ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ 7 ಎಕ್ಕದ ಎಲೆಗಳನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಒಂದು ನೆತ್ತಿಯ ಮೇಲೆ ಒಂದೊಂದನ್ನು ಇಟ್ಕೋಬೇಕು, 2 ಭುಜಗಳ ಮೇಲೆ 2 ಎಲೆಗಳನ್ನು ಇಟ್ಕೊಳ್ಬೇಕು. ಹಾಗೆಯೇ ಅದರ ನಂತರ ಇನ್ನು 2 ಪಾದಗಳ ಮೇಲೆ ಇಟ್ಕೊಳ್ಬೇಕಾಗುತ್ತದೆ. ಮತ್ತೊಂದು ಹೃದಯದ ಭಾಗದಲ್ಲಿ, ಮತ್ತೊಂದು ನಾಭಿ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ ಹೊಕ್ಕಳು, ಹೊಕ್ಕಳಿನ ಮೇಲೆ ಒಂದು ಇಟ್ಕೋಬೇಕು. ಈ ರೀತಿಯಾಗಿ ಒಟ್ಟು 7 ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡುವುದು ಸಂಪ್ರದಾಯವಿದೆ. ಹೀಗೆ ಶರೀರದ ಮೇಲೆ ಎಕ್ಕದ ಎಲೆಗಳನ್ನು ಇರಿಸಿ ಸ್ನಾನವನ್ನು ಮಾಡೋದ್ರಿಂದ 7 ಲೋಕಗಳಲ್ಲೂ ಕೂಡ ನಾವು ಮಾಡಿರುವಂಥ ಪಾಪಶೇಷಗಳು ಹೋಗಿ ಶುಭ ಉಂಟಾಗುವುದು. ಅಲ್ಲದೆ ಇಂದಿನ ಜನ್ಮದಲ್ಲಿ ನಾವು ಏನೇ ಒಂದು ತಪ್ಪುಗಳು ಮಾಡಿದರೂ ಪಾಪಗಳು, ಸಪ್ತವ್ಯಾಧಿಗಳು, ಮಾತು, ಮನಸ್ಥಿತಿ ಏನಾದರೂ ಒಂದು ನಾವು ತಪ್ಪುಗಳನ್ನು ಮಾಡಿದ್ದೇ ಆದಲ್ಲಿ ನಾಶ ಆಗಿ ಮುಕ್ತಿ ಲಭಿಸುತ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಈ ದಿನ ವಿಶೇಷವಾಗಿ ಸೂರ್ಯ ಮಂತ್ರ ಅಥವಾ ಗಾಯತ್ರಿ ಮಂತ್ರವನ್ನು ಪಠಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಆಚರಣೆ ಮಾಡೋದ್ರಿಂದ ನಮ್ಮಲ್ಲಿ ಏಳೇಳು ಜನ್ಮದಲ್ಲೂ ಕೂಡ ಪಾಪಗಳು ನಾಶವಾಗುತ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಈ ರೀತಿಯಾಗಿ ಆಚರಣೆ ಮಾಡೋದ್ರಿಂದ ಏಳೇಳು ಜನ್ಮದ ಪಾಪಗಳು ನಾಶವಾಗದಲ್ಲದೇ ನಮ್ಮಲ್ಲಿ ಇರುವಂಥ ಚರ್ಮ ರೋಗ ಆಗಿರಬಹುದು ಅಥವಾ ಅನೇಕ ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯ ಕೂಡ ಇದೆ. ಮಾಘ ಮಾಸದಲ್ಲಿ ಅದರಲ್ಲೂ ಒಂದು ವಿಶೇಷವಾಗಿ ರಥಸಪ್ತಮಿಯಂದು ಸೂರ್ಯೋದಯದ ಸಮಯದಲ್ಲಿ ಒಂದು ನದಿ ಆಗಿರಬಹುದು ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡಿದಲ್ಲಿ ನಮ್ಮ ಒಂದು ಪೂರ್ವ ಜನ್ಮದ ಪಾಪಗಳು ಮತ್ತು ಜನ್ಮದ ಕರ್ಮಗಳು ಕೂಡ ಪರಿಹಾರ ಆಗುತ್ತವೆ. ಸಾಮಾನ್ಯವಾಗಿ ಎಲ್ಲ ಒಂದು ದೇವಾಲಯಗಳಲ್ಲೂ ಕೂಡ ರಥಸಪ್ತಮಿಯ ದಿವಸ ವಿಶೇಷವಾಗಿ ಪೂಜೆ, ಹೋಮ, ಹವನಾದಿಗಳನ್ನು ಕೂಡ ಮಾಡ್ತಾರೆ. ಹೊಸ ಮನೆಗಳಿಗೆ ಹೋಗುವಂಥವರು ಕೂಡ ಆವತ್ತಿನ ದಿವಸ ವಿಶೇಷವಾಗಿ ಹಾಲನ್ನು ಉಕ್ಕಿಸಿ ಹೊಸ ಮನೆಗೆ ಕೂಡ ಹೋಗ್ತಾ ಇರ್ತಾರೆ. ಹಾಗೇನೆ ಈ ರಥಸಪ್ತಮಿಯ ದಿವಸ ವಿಶೇಷ ಪ್ರಸಾದ ಅಂತ ಬಂದರೆ ಸೂರ್ಯನಿಗೆ ಪ್ರಿಯವಾದದ್ದು ಅಂದರೆ ರವೆ ಪಾಯಸ ಅಥವಾ ಗೋಧಿ ಪಾಯಸ. ನೀವು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಬಹುದು. ದೇವಸ್ಥಾನಗಳಲ್ಲೂ ಸಾಮಾನ್ಯವಾಗಿ ರವೆ ಪಾಯಸವನ್ನು ಒಂದು ಪ್ರಸಾದವಾಗಿ ಕೊಡ್ತಾ ಇರ್ತಾರೆ.
ಈ ವರ್ಷ 2026 ಜನವರಿ 25ರಂದು ರಥಸಪ್ತಮಿ ಬಂದಿದೆ. ಇದು ಬಹಳ ಅಪರೂಪ, ಬಹಳ ವಿಶೇಷ. ಇದು 100 ವರ್ಷಗಳಿಗೊಮ್ಮೆ ಬರುವ ಮಹಾಯೋಗ. ಈ ದಿನ ಸೂರ್ಯ ಭಗವಾನ್ ತನ್ನ 7 ಕುದುರೆಗಳ ರಥದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ ತನ್ನ ಪ್ರಯಾಣವನ್ನು ಮಾಡಿ ಈ ವಿಶ್ವಕ್ಕೆ ಪ್ರತ್ಯಕ್ಷ ದೇವ ಸೂರ್ಯ. ಆತ ಇಲ್ಲದೆ ಸೃಷ್ಟಿ ಇಲ್ಲ, ಜೀವ ಇಲ್ಲ. ಅಂತಹ ಸೂರ್ಯನಾರಾಯಣ ಮೂರ್ತಿ ಜನಿಸಿದ ಈ ರಥಸಪ್ತಮಿಯಂದು ಒಂದು ಮಂದಾರ ಎಲೆಗಳಿಂದ ಹೀಗೆ ಮಾಡಿದರೆ ಸಾಕು, ಕಡು ಬಡವನಾದರೂ ಕುಬೇರನಾಗುತ್ತಾನೆ. ಏಕೆಂದರೆ ಮಂದಾರ ಗಿಡವು ಒಂದು ಸಾಮಾನ್ಯ ಸಸ್ಯವಲ್ಲ, ಇದು ಸಾಕ್ಷಾತ್ ಒಂದು ದೇವತಾ ವೃಕ್ಷ. ಹಿಂದೂ ಧರ್ಮದಲ್ಲಿ ಮಂದಾರ ಗಿಡಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ನಡೆದಾಗ ಉದ್ಭವಿಸಿದ ಅನೇಕ ಪವಿತ್ರ ವಸ್ತುಗಳಲ್ಲಿ ಮಂದಾರ ಗಿಡವು ಒಂದು. ಅದಕ್ಕಾಗಿಯೇ ಇದನ್ನು ವೃಕ್ಷರಾಜ ಎಂದು ಕರೆಯುತ್ತಾರೆ. ಮಂದಾರ ಗಿಡವು ಸಾಕ್ಷಾತ್ ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರಿಗೆ ಮತ್ತು ಐಶ್ವರ್ಯ ಪ್ರಧಾನಿಯಾದ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಕೆಂಪು ಬಣ್ಣದ ಮಂದಾರ ಹೂಗಳಿಲ್ಲದೆ ಅಮ್ಮನವರ ಪೂಜೆ ಸಂಪೂರ್ಣವಾಗುವುದಿಲ್ಲ. ಯಾವ ಮನೆಯಲ್ಲಿ ಮಂದಾರ ಗಿಡ ಬೆಳೆಯುತ್ತದೆಯೋ ಆ ಮನೆಯ ಸುತ್ತ ಒಂದು ರಕ್ಷಣಾ ಕವಚ ರೂಪುಗೊಳ್ಳುತ್ತದೆ ಮತ್ತು ಅಲ್ಲಿ ದುಷ್ಟಶಕ್ತಿಗಳು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ದಾಸವಾಳದ ಗಿಡ ಕೇವಲ ಆಧ್ಯಾತ್ಮಿಕವಾಗಿ ಮಾತ್ರವಲ್ಲದೆ ಆರೋಗ್ಯದ ದೃಷ್ಟಿಯಿಂದಲೂ ಅದ್ಭುತ ಔಷಧಿಯಾಗಿ ಪ್ರಕೃತಿಯಲ್ಲಿ ಸಹಜವಾಗಿ ದೊರೆಯುವ ಈ ಗಿಡದ ಎಲೆಗಳು ಮತ್ತು ಹೂವುಗಳು ಮಾನವ ದೇಹಕ್ಕೆ ಅಗತ್ಯವಾದ ಅನೇಕ ಪೋಷಕಾಂಶಗಳನ್ನು ಹೊಂದಿವೆ. ಮುಖ್ಯವಾಗಿ ಕೂದಲಿನ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ದಾಸವಾಳ ಎಲೆಗಳು ವರದಾನವಾಗಿವೆ. ದಾಸವಾಳದ ಎಲೆಗಳನ್ನು ನುಣ್ಣಗೆ ಅರಿದು ತಲೆಗೆ ಹಚ್ಚೋದ್ರಿಂದ ಕೂದಲಿಗೆ ಅಗತ್ಯವಾದ ನೈಸರ್ಗಿಕ ಪೋಷಣೆ ದೊರೆಯುತ್ತದೆ. ಇದರಿಂದ ಕೂದಲು ಉದುರುವುದು ಕಡಿಮೆಯಾಗುವುದಲ್ಲದೆ ಕೂದಲು ದಪ್ಪವಾಗಿ, ಕಪ್ಪಾಗಿ ಮತ್ತು ಕಾಂತಿಯುತವಾಗಿ ಬೆಳೆಯುತ್ತದೆ. ಕೂದಲು ಬಿಳಿಯಾಗುವುದನ್ನು ತಡೆಯುವಲ್ಲಿ ದಾಸವಾಳದ ಎಲೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಅಲ್ಲದೆ ಚರ್ಮ ರೋಗಗಳು ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹ ಈ ಗಿಡದ ಭಾಗಗಳು ಬಹಳಷ್ಟು ಸಹಾಯ ಮಾಡುತ್ತವೆ. ದಾಸವಾಳದ ಹೂಗಳಿಂದ ತಯಾರಿಸಿದ ಚಹಾವನ್ನು ಕುಡಿಯೋದ್ರಿಂದ ಹೃದಯದ ಆರೋಗ್ಯ ಸುಧಾರಿಸುತ್ತದೆ ಎಂದು ಆಯುರ್ವೇದ ಹೇಳುತ್ತದೆ. ಇಂತಹ ಅದ್ಭುತ ಗುಣಗಳು ಇರುವುದರಿಂದಲೇ ಮಂದಾರ ಗಿಡವನ್ನು ನಮ್ಮ ಹಿರಿಯರು ಪೂಜಿಸುತ್ತಾರೆ. ಮಂದಾರ ಗಿಡವನ್ನು ಸ್ಪರ್ಶಿಸೋದ್ರಿಂದ ನಮ್ಮ ದೇಹದಲ್ಲಿನ ಒತ್ತಡ ಕಡಿಮೆಯಾಗಿ ಶಾಂತಿ ಸಿಗುತ್ತದೆ. ಇನ್ನು ಇಷ್ಟೆಲ್ಲ ವೈಶಿಷ್ಟ್ಯಗಳಿರುವ ಮಂದಾರ ಗಿಡದ ಎಲೆಯಿಂದ ರಥಸಪ್ತಮಿಯಂದು ಏನು ಮಾಡಬೇಕು ಎಂಬುದನ್ನು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸಂಪೂರ್ಣವಾಗಿ ತಿಳಿದುಕೊಳ್ಳುವ ಮೊದಲು ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ನೀವು ನೀಡುವ ಒಂದು ಲೈಕ್ ನಮಗೆ ಬಹಳಷ್ಟು ಪ್ರೋತ್ಸಾಹ ನೀಡುತ್ತದೆ. ಅಲ್ಲದೆ ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸೂರ್ಯನಾರಾಯಣ ನಮಃ ಎಂದು ಭಕ್ತಿಯಿಂದ ಕಮೆಂಟ್ ಮಾಡಿ. ಇನ್ನು ವಿಷಯಕ್ಕೆ ಬರೋಣ. ಮಂದಾರ ಎಲೆ ನಮ್ಮ ಜೀವನದ ಕಷ್ಟಗಳನ್ನು ನಿವಾರಿಸಿ ಧನಲಾಭವನ್ನು ತರುವ ಒಂದು ಅದ್ಭುತ ಆಕರ್ಷಣ ಶಕ್ತಿಯನ್ನು ಹೊಂದಿದೆ. ರಥಸಪ್ತಮಿ ದಿನದಂದು ಸೂರ್ಯನ ಕಿರಣಗಳ ವಿಶೇಷತೆಯನ್ನು ದಾಸವಾಳದ ಎಲೆಗಳು ಹೀರಿಕೊಂಡು ಸಂಗ್ರಹಿಸುತ್ತವೆ. ಆದ್ದರಿಂದ ಈ ದಿನ ಮಾಡುವ ದಾಸವಾಳದ ಎಲೆಯ ಪರಿಹಾರವು ಬಡತನವನ್ನು ಸಹ ಕುಬೇರನನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದೆ. ಈ ಪರಿಹಾರವನ್ನು ಮಾಡಲು ನೀವು ಹೆಚ್ಚು ಶ್ರಮ ಆದರೆ ಮನುಷ್ಯರೊಂದಿಗೆ ಮಾಡುವುದು ಬಹಳ ಮುಖ್ಯ. ರಥಸಪ್ತಮಿ ದಿನದಂದು ಸಂಜೆ 6 ಗಂಟೆಯ ಒಳಗೆ ನೀವು ಈ ಕೆಲಸವನ್ನು ಪೂರ್ಣಗೊಳಿಸಬೇಕು. ಮೊದಲು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಮನೋಶಾಂತಿಯಿಂದ ನಿಮ್ಮ ಹತ್ತಿರವಿರುವ ದಾಸವಾಳದ ಮರದ ಬಳಿಗೆ ಹೋಗಿ ಆ ಮರಕ್ಕೆ 3 ಬಾರಿ ನಮಸ್ಕರಿಸಿ, ಆ ದಾಸವಾಳದ ಮರವೇ ನನ್ನ ಬಡತನವನ್ನು ನಿವಾರಿಸಿ ನನಗೆ ಅಖಂಡ ಐಶ್ವರ್ಯವನ್ನು ಪ್ರಸಾದಿಸು ಎಂದು ನಮಸ್ಕರಿಸಿ. ದೊಡ್ಡ ಗಾತ್ರದ ದಾಸವಾಳದ ಎಲೆಗಳನ್ನು ಕಿತ್ತುಕೊಳ್ಳಿ. ಎಲೆ ಎಲ್ಲೂ ಹರಿದಿರಬಾರದು, ಹುಳುಗಳು ತಿಂದಿರಬಾರದು. ಎಲೆಯನ್ನು ಮನೆಗೆ ತಂದ ನಂತರ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ಈ ಅರಿಶಿನ ನೀರಿನಿಂದ ಆ ದಾಸವಾಳದ ಎಲೆಗಳನ್ನು ಎರಡೂ ಕಡೆ ಸ್ವಚ್ಛವಾಗಿ ತೊಳೆಯಬೇಕು. ಅರಿಶಿನವು ಲಕ್ಷ್ಮಿಯ ಸ್ವರೂಪವಾಗಿದೆ ಮತ್ತು ಅದು ಪ್ರಕೃತಿಯಲ್ಲಿರುವ ದೋಷಗಳನ್ನು ನಿವಾರಿಸುತ್ತದೆ. ನಂತರ ಎಲೆಯನ್ನು ಒಂದು ತಟ್ಟೆಯಲ್ಲಿ ಅಚ್ಚುಕಟ್ಟಾಗಿ ಇಡಿ. ಈಗ ಎಲೆ ಮೇಲೆ ಪೂರ್ತಿಯಾಗಿ ಸಕ್ಕರೆಯನ್ನು ಸುರಿಯಿರಿ. ಸಕ್ಕರೆಯು ಶುಕ್ರ ಗ್ರಹಕ್ಕೆ ಸೇರಿದ್ದು. ಜ್ಯೋತಿಷ್ಯದ ಪ್ರಕಾರ ಶುಕ್ರನು ನಮಗೆ ಐಷಾರಾಮಿ ಆರೋಗ್ಯ ಮತ್ತು ಸಂಪತ್ತನ್ನು ನೀಡುತ್ತಾನೆ. ಎಲೆಯು ಸಂಪೂರ್ಣವಾಗಿ ಸಕ್ಕರೆಯಿಂದ ತುಂಬುವಂತೆ ನೋಡಿಕೊಳ್ಳಿ. ನಂತರ ಆ ಸಕ್ಕರೆ ರಾಶಿಯ ಮೇಲೆ ಒಂದು ಕವಡೆ 3 ಏಲಕ್ಕಿಗಳನ್ನು ಇಡಿ. ಏಲಕ್ಕಿಗಳು ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದವು. ಈ ವಿಧಾನವನ್ನು ಆಕರ್ಷಿಸುವ ಗುಣವನ್ನು ಹೊಂದಿರುತ್ತವೆ. ಅಷ್ಟೇ ಅಲ್ಲದೆ ಎಲೆಯ ಇನ್ನೊಂದು ಬದಿಯಲ್ಲಿ ಒಂದು ಸಣ್ಣ ದಾಲ್ಚಿನ್ನಿ ತುಂಡನ್ನು ಸಹ ಇಡಿ. ದಾಲ್ಚಿನ್ನಿಗೆ ಈ ವಿಶ್ವದಲ್ಲಿರುವ ಸಂಪತ್ತಿನ ಅಲೆಗಳನ್ನು ನಮ್ಮ ಕಡೆಗೆ ತಿರುಗಿಸುವ ವಿಚಿತ್ರವಾದ ಅಯಸ್ಕಾಂತೀಯ ಶಕ್ತಿ ಇರುತ್ತದೆ. ಈಗ ಈ ಎಲೆಯ ಮಧ್ಯದಲ್ಲಿ ಅಂದರೆ ಸಕ್ಕರೆಯ ಮೇಲೆ ಒಂದು ಕರ್ಪೂರದ ಬಿಲ್ಲೆಯನ್ನು ಇಡಿ. ಈ ಪರಿಹಾರದಲ್ಲಿ ನಾವು ಬಳಸಿದ ಪ್ರತಿಯೊಂದು ಪದಾರ್ಥಕ್ಕೂ ಒಂದು ದೊಡ್ಡ ಅರ್ಥ ಮತ್ತು ಶಕ್ತಿ ಇದೆ. ಸಕ್ಕರೆ ಸಿಹಿ ಮತ್ತು ಐಶ್ವರ್ಯವನ್ನು ನೀಡುತ್ತದೆ. ಏಲಕ್ಕಿ ತನ್ನ ಆಕರ್ಷಣೆಯನ್ನು ಹೊಂದಿರುತ್ತದೆ. ದಾಲ್ಚಿನ್ನಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಇವೆಲ್ಲವನ್ನ ಪವಿತ್ರವಾದ ಮಂದಾರ ಎಲೆಯ ಮೇಲೆ ಇಟ್ಟು ಬೆಳಗಿಸುವುದರಿಂದ ಒಂದು ಅದ್ಭುತವಾದ ಫಲಿತಾಂಶ ಸಿಗುತ್ತದೆ. ಹೀಗೆ ಸಿದ್ಧಪಡಿಸಿಕೊಂಡ ಪ್ಲೇಟನ್ನು ಎಚ್ಚರಿಕೆಯಿಂದ ನಿಮ್ಮ ಪೂಜಾ ಕೋಣೆಗೆ ತೆಗೆದುಕೊಂಡು ಹೋಗಿ ದೇವರ ಚಿತ್ರದ ಮುಂದೆ ಅಥವಾ ಸೂರ್ಯದೇವರ ಚಿತ್ರದ ಮುಂದೆ ಆ ತಟ್ಟೆಯನ್ನು ಇಟ್ಟು ಆ ಕರ್ಪೂರವನ್ನು ಹಚ್ಚಿ ಕರ್ಪೂರ ಉರಿಯುವವರೆಗೂ ನೀವು ಕಣ್ಣು ಮುಚ್ಚಿ ಮನಸ್ಸಿನಲ್ಲಿರುವ ಆಸೆಯನ್ನು, ನಿಮಗಿರುವ ಸಾಲದ ಬಾಧೆಗಳನ್ನು ಅಥವಾ ಆರ್ಥಿಕ ಸಮಸ್ಯೆಗಳನ್ನು ಆ ದೇವರಿಗೆ ನಿವೇದಿಸಿಕೊಳ್ಳಿ. ನನ್ನ ದಾರಿದ್ರ್ಯವೆಲ್ಲ ಈ ಕರ್ಪೂರದಂತೆ ಸುಟ್ಟು ಹೋಗಬೇಕು, ನನ್ನ ಮನೆಯಲ್ಲಿ ಮಹಾಲಕ್ಷ್ಮಿ ನಿರಂತರವಾಗಿ ನೆಲೆಸಬೇಕು ಎಂದು ಬಲವಾಗಿ ಸಂಕಲ್ಪ ಮಾಡಿಕೊಳ್ಳಿ. ಆ ಕರ್ಪೂರದ ಬೆಳಕು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ದಹಿಸುತ್ತದೆ ಎಂದು ಭಾವಿಸಿ ಕರ್ಪೂರ ಸಂಪೂರ್ಣವಾಗಿ ಆರಿಹೋದ ನಂತರ ಆ ತಟ್ಟೆಯನ್ನು ಅಲ್ಲೇ ಬಿಡಬೇಕು. ಎಲೆ ಮತ್ತು ಅದರ ಮೇಲಿರುವ ಪದಾರ್ಥಗಳನ್ನು ಕದಲಿಸಬಾರದು. ಒಂದು ಪೂರ್ಣ ದಿನ ಅಂದರೆ ಮರುದಿನದವರೆಗೂ ಎಲೆ ಅಲ್ಲೇ ಇರಬೇಕು. ದಾಸವಾಳ ಇರೋದ್ರಿಂದ ಇರುವೆಗಳು ಬರುವ ಸಾಧ್ಯತೆ ಇದೆ. ಆದರೆ ಇರುವೆಗಳು ಬಂದರೂ ನೀವು ಹೆದರಬೇಡಿ. ಅವು ಬಂದರೂ ಪರವಾಗಿಲ್ಲ, ಎಲೆ ಮಾತ್ರ ಅಲ್ಲಿಯೇ ಇರಬೇಕು. ಮರುದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಆ ದಾಸವಾಳದ ಎಲೆಯನ್ನು ಅದರ ಮೇಲಿರುವ ಸಕ್ಕರೆ, ಏಲಕ್ಕಿ ಮತ್ತು ದಾಲ್ಚಿನ್ನಿಯೊಂದಿಗೆ ಬಹಳ ಎಚ್ಚರಿಕೆಯಿಂದ ಒಂದು ಕಾಗದದಲ್ಲಿ ಅಥವಾ ಕವರ್ನಲ್ಲಿ ತೆಗೆದುಕೊಳ್ಳಿ. ಈಗ ಇದನ್ನು ತೆಗೆದುಕೊಂಡು ಹೋಗಿ ಮನೆಯ ಹತ್ತಿರ 3 ರಸ್ತೆಗಳು ಸೇರುವ ಸ್ಥಳದಲ್ಲಿ ಅಥವಾ 4 ರಸ್ತೆಗಳು ಸೇರುವ ಸ್ಥಳದಲ್ಲಿ ಎಸೆಯಬೇಕು. ಬೇರೆಲ್ಲಿಯೂ ಅಂದರೆ ಕಸದ ತೊಟ್ಟಿಗಳಲ್ಲಿ ಅಥವಾ ನೆಲದಲ್ಲಿ ಹಾಕಬಾರದು. ರಸ್ತೆಗಳು ಸೇರುವ ಸ್ಥಳದಲ್ಲಿ ಹಾಕೋದ್ರಿಂದ ನಿಮ್ಮಲ್ಲಿರುವ ದಾರಿದ್ರ್ಯ ಮತ್ತು ಗ್ರಹ ದೋಷಗಳು ಗಾಳಿಗೆ ಕೊಚ್ಚಿ ಹೋಗುತ್ತವೆ ಮತ್ತು ನಿಮ್ಮ ಮನೆಗೆ ಲಕ್ಷ್ಮಿ ಕಟಾಕ್ಷ ಉಂಟಾಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಈ ಪರಿಹಾರವು ಅಷ್ಟು ಶಕ್ತಿಶಾಲಿಯಾಗಿದೆ. ಇದನ್ನು ಮಾಡೋದ್ರಿಂದ ನಿಮಗೆ ತಿಳಿಯದೆ ಒಂದು ಮಾನಸಿಕ ಶಾಂತಿ ಸಿಗುತ್ತದೆ. ರಥಸಪ್ತಮಿಯಂದು ಸೂರ್ಯ ಭಗವಾನ್ ಶಕ್ತಿ ಮತ್ತು ಮಂದಾರ ಎಲೆಯಲ್ಲಿರುವ ದೇವತ್ವವು ನಿಮ್ಮ ಎಲ್ಲ ದೋಷಗಳನ್ನು ನಿವಾರಿಸುತ್ತದೆ. ಕಡುಬಡತನದಲ್ಲಿರುವವರು ಸಹ ಈ ಸಣ್ಣ ಕೆಲಸವನ್ನ ಮಾಡೋದ್ರಿಂದ ಕುಬೇರರಾಗುತ್ತಾರೆ ಎಂಬ ಮಾತಿನಲ್ಲಿ ಯಾವುದೇ ಸಂದೇಹವಿಲ್ಲ. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಇದು ಕೇವಲ ಒಂದು ಎಲೆಯಲ್ಲ, ನಿಮ್ಮ ಅದೃಷ್ಟವನ್ನು ಬದಲಿಸುವ ಸಾಧನ. ಮಂದಾರಕ್ಕೆ ಇರುವ ಆಕರ್ಷಣಾ ಶಕ್ತಿ ಬೇರೆ ಯಾವುದೇ ಎಲೆಗೆ ಇರುವುದಿಲ್ಲ. ಆದ್ದರಿಂದ ರಥಸಪ್ತಮಿಯ ದಿನದಂದು ಈ ಪರಿಹಾರವನ್ನು ನಿರ್ಲಕ್ಷಿಸದೆ ಪಾಲಿಸಿ ನಿಮ್ಮ ಜೀವನದಲ್ಲಿರುವ ಕತ್ತಲೆಗಳು ದೂರವಾಗಿ ಸೂರ್ಯನ ಬೆಳಕಿನಂಥ ಪ್ರಕಾಶ ತುಂಬಲಿ ಎಂದು ಆಶಿಸುತ್ತೇನೆ. ಕಳೆದು ಹೋದ ಹಣವನ್ನು ಮರಳಿ ಪಡೆಯಲು ಈ ಅದ್ಭುತ ರಹಸ್ಯವನ್ನು ಪಾಲಿಸಿ ಮತ್ತು ಫಲಿತಾಂಶಗಳನ್ನು ನೀವೇ ಗಮನಿಸಿ. ಅನೇಕ ಜನರು ಈ ಪರಿಹಾರವನ್ನು ಪಾಲಿಸಿ ಆರ್ಥಿಕವಾಗಿ ಸಿದ್ಧರಾಗಿದ್ದಾರೆ. ನಿಮ್ಮ ನಂಬಿಕೆಯ ಬಂಡವಾಳ ಈ ರಥಸಪ್ತಮಿ ದಿನವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಈ ದಾಸವಾಳ ಎಲೆಯ ಪರಿಹಾರವನ್ನು ಮಾಡಿ ನೀವು ಖಂಡಿತವಾಗಿಯೂ ಕುಬೇರರಂತೆ ಆಗುತ್ತೀರಾ. ಪ್ರಕೃತಿ ನಮಗೆ ನೀಡಿದ ದೊಡ್ಡವರ ದಾಸವಾಳ ಗಿಡ, ಅದನ್ನು ಬಳಸಿಕೊಂಡು ನಮ್ಮ ಜೀವನವನ್ನು ಸುಖಮಯ ಮಾಡಿಕೊಳ್ಳೋಣ. ಪ್ರತಿ ವರ್ಷ ಮಾಘ ಶುದ್ಧ ಸಪ್ತಮಿಯನ್ನು ಹಿಂದೂಗಳು ರಥಸಪ್ತಮಿ ಎಂದು ಆಚರಿಸುತ್ತಾರೆ. ಕಾಣುವ ಪ್ರತ್ಯಕ್ಷ ದೇವ ಯಾರಾದರೂ ಇದ್ರೆ ಅದರಲ್ಲಿ ಮೊದಲ ಸ್ಥಾನ ಸೂರ್ಯ ಭಗವಾನನಿಗೆ ಸಿಗುತ್ತದೆ. ಅದಕ್ಕಾಗಿಯೇ ಅವರನ್ನ ಪ್ರತ್ಯಕ್ಷ ನಾರಾಯಣ ಎಂದು ಸಂಬೋಧಿಸುತ್ತಾರೆ. ಹಿಂದೂ ಪುರಾಣಗಳು ಮತ್ತು ಪಂಚಾಂಗದ ಪ್ರಕಾರ ಮಾಘ ಮಾಸದ ಶುದ್ಧ ಸಪ್ತಮಿ ಎಂದು 1000 ಕಿರಣಗಳ ಸೂರ್ಯ ಭಗವಾನನು ಜನಿಸಿದನು ಎಂದು ಆ ದಿನವನ್ನ ಸೂರ್ಯನು ಹುಟ್ಟಿದ ತಿಥಿ ಎಂದು ಭಾವಿಸಿದರು. ಅದಕ್ಕಾಗಿಯೇ ಆ ದಿನವನ್ನ ರಥ ಸಪ್ತಮಿ ಎಂದು ಭಾರತೀಯರೆಲ್ಲರೂ ಹಬ್ಬವಾಗಿ ಆಚರಿಸುತ್ತಾರೆ. ಸಕಲ ಜೀವಕೋಟಿ ರಾಶಿಗಳೆಲ್ಲರಿಗೂ ಬೆಳಕನ್ನ ನೀಡುವ ಸೂರ್ಯನು ರಥವನ್ನ ಏರಿ ತನ್ನ ದಿಕ್ಕನ್ನ ಬದಲಾಯಿಸುವ ದಿನವೂ ಇದೇ ಆಗಿದೆ. ರಥಸಪ್ತಮಿ ಎಂದು ಚಿನ್ನ, ಬೆಳ್ಳಿ ಅಥವಾ ತಾಮ್ರವನ್ನ ದಾನ ಮಾಡಬೇಕು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಸೂರ್ಯದೇವಾಯ ನಮಃ ಅಂತ ಕಾಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.